ಅಂದ್ರೆ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು ಅಂತಂದಾರ. ಹಾಗಾಗಿ.
Hi friends, welcome to our channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ನಾವು ಕೂಡ ಆರಾಮದಿರಿ ನೋಡ್ರಿ. ಬರ್ರಿ, ಇವತ್ತಿನ vlog ನಾನು ಸ್ಟಾರ್ಟ್ ಮಾಡಾಕತ್ತೀನಿ. ಇದು ಬೆಳಗ್ಗೆ ನಸಕ್ನೆ ನೋಡ್ರಿ, ನಾ ಬೆಳಗ್ಗೆ ನಸಕ್ನೆ 5 ಗಂಟೆಗೆ ಅಂಗಡಿಗೆ ಬರುವಾಗ ನಾನು vlog start ಮಾಡ್ಕೊಂಡೀನಿ. ಈಗ ಬಡ ಬಡ ಬಂದೀನಿ. ಎಲ್ಲ ಐಟಮ್ಗಳನ್ನ ಸಾಮಾನು ಒಳಗಿಟ್ಟಿರ್ತಾರಲ್ಲ ಮಂಡೆ ತೊಳೆದು ಅವನ್ನೆಲ್ಲ ಹೊರಗೆ ಸೆಟ್ ಮಾಡಿಕೊಂಡು ಅಂಗಡಿ ಚಾಲೂ ಮಾಡ್ಬೇಕು ನೋಡ್ರಿ. ಈಗ ಬರ್ರಿ, ಇವತ್ತಿನ ದಿನ ಹೆಂಗಿರುತ್ತೆ ನೋಡ್ಕೊಂಬರೋಣ್ರಿ. ಬೆಳಗ್ಗೆ ಕರೆಕ್ಟ್ 5:40 ಆಗೈತಿ. ಬನ್ನಿ ಅಂಗಡಿಗೆ. ನಮ್ಮ ತನ್ಮಯಗೆ ಬೇರೆ ಜ್ವರ ಫುಲ್ ಇದೆ ರೀ. ಬರುತ್ತೆ ಈಗ ಜಳಕ ಮಾಡಿಬಿಡಿಸಿ ನಾವು ಬಿಸಿನೀರು ಮೈ ಒರ್ಸಂದ ಅವ್ರ ಮಮ್ಮಿ 2-3 ಸಲ ವರ್ಷ ಅಂತ ರಾತ್ರಿ. ಈಗ ನಾನು ಬಿಸಿನೀರು ಜಳಕ ಮಾಡಿಸಿ ಬಂದೀನಿ ರೀ. ಆಮೇಲೆ ದವಾಖಾನೆ ಹೋಗ್ಬೇಕು. ಬೆಳಗ್ಗೆ ನೋಡಿರಿ ಎಷ್ಟು ಚಂದ ಚಾ ರೆಡಿ ಆತು. ಕರೆಕ್ಟ್ 6:15 ಆತು. ಕರೆಕ್ಟ್ 6:20 ಆಗೈತೆ ರೀ ನೋಡ್ರಿ. ಒಂದೇ ಸಲ ಹೋಗಿ ಅಂತ ಬಂದ್ರೆ ಬಂದ್ಬಿಡ್ತಾರೆ ಮಂದಿ. ಗ್ಲಾಸ್ ಸ್ಟಾಕ್ ಆಗ್ಯಾವ, ಗ್ಲಾಸ್ ತೊಳ್ಕೊಬೇಕು. ಬೆಳಗ್ಗೆ ಹರಿತು. ಬೆಳಗ್ಗೆ ಕೆಲಸ ಮಾಡೋಕೆ ಪಟ ಪಟ ಖುಷಿ ರೀ. ಆಮೇಲೆ ಎಷ್ಟು ಬೇಗ ಟೈಮ್ ಹೋಗೋದಂತ ಗೊತ್ತಾಗಂಗಿಲ್ಲ. ಒಂದೊಂದು ನಿಮಿಷನ ಇದು ಬೆಳಗಿಂದ ಒಂದು ತಾಸು ಕಳೆದು ಮಧ್ಯಾಹ್ನದಾಗ 2 ತಾಸು ಕಳ್ದಂಗೆ ಆಗತ್ತೆ ನಮಗೆ. ಅಷ್ಟು ಫಾಸ್ಟ್ ಟೈಮ್ ಹೋಗ್ತೈತಿ. 8 ಗಂಟೆಗೆ ಅಲ್ಲಿ ಸರ್ ಇರ್ತಾರೆ, ಒಬ್ರು ಸಿಗ್ತಾರೆ. ತನಗೆ ಆರಾಮಿಲ್ಲ ರೀ, ಹಂಗಾಗಿ ದವಾಖಾನೆ ಹೋಗ್ಬೇಕು. ಸ್ವಲ್ಪ ಇದಿಷ್ಟು ಚಾನ ಇದಕ್ಕೆ ಇಷ್ಟು ಹಾಲು ಹಾಕಿ ಚಹಾ ರೆಡಿ ಮಾಡಿ ಇಟ್ಟು ಹೋಗ್ತೀನಿ ರೀ ದವಾಖಾನೆ ಹೋಗ್ತೀನಿ ಈಗ. ಅಂದ್ರೆ ಮಧ್ಯಾಹ್ನದಾಗ ನನಗೆ ಸೌಡು ಸಿಗಂಗಿಲ್ಲ, ಮತ್ತು ಮಧ್ಯಾಹ್ನದಾಗ ಗದ್ದಲೂ ಭಾಳ ಇರ್ತೈತಿ. ಬೆಳಗ್ಗೆ ಬೆಳಗ್ಗೆ ಅಂದ್ರೆ ಗದ್ದಲ ಇರಂಗಿಲ್ಲ. ಇಲ್ಲೊಬ್ಬ ಹುಡುಗ ಏನು ನಿಲ್ಲಿಸಿ ಕಾಸ ಚಹಾ ಮಾಡಿಟ್ಟು ದವಾಖಾನೆ ತೋರ್ಸ್ಕೊಂಬರ್ತೀನಿ ರೀ ತನ್ಮೈನ ಹೋಗಿ. ಈಗ ಬರ್ತೀನಿ ಅಂತ ಹೇಳ ಬಡ ಬಡ ಚಹಾ ಮಾಡ್ಕೊತೀನಿ ರೀ. ಚಹಾ ಮಾಡಿ ಇಟ್ಕೊಟ್ನಂದ್ರೆ ಅಂದ್ರೆ ಅಂಗಡಿ ಚಾಲೂ ಇರ್ತೈತಿ, ನಮ್ದು ಆ ಕಡೆ ಕೆಲಸನಾಗ ಬಂದ್ಬಿಡ್ತೈತಿ. ಹಾಫ್ ಆ್ಯನ್ ಅವರ್ ನಾವು ಹೋಗಿ ಬಂದ್ಬಿಡ್ತೀವಿ. ಮತ್ತು ಶಿಲ್ಪ ಹೋಗ್ಬೇಕಂತಂದ್ರೆ ಈಗ ಬೆಳಗ್ಗೆ ಅವ್ನ ಮನ್ವಿತನ ಸ್ಕೂಲಿಗೆ ಕಳ್ಸೋದಿರ್ತೈತಿ. ಹಾಗಾಗಿ ನಾನು ಹುಡುಗ ಯಾರಿಗೆ ನಿಲ್ಲಿಸಿ ಹೊಂಟೇನಿ ರೀ ದವಾಖಾನೆ. 8:30 ಆಗೈತಿ. ಏನಾಗೈತೆ ಅಂದ್ರೆ ಈಗ ನಾನು ಅಂಗಡಿಯಿಂದ ಮನೆಗೆ ಬಂದೆ. ರಾತ್ರಿ ಎಲ್ಲ ನಿದ್ದೆ ಮಾಡಲಿ ನಮ್ಮ ತನ್ಮಯ, ಫುಲ್ಲು ಜ್ವರ. ಹಾಗಾಗಿ ಇಲ್ಲೊಬ್ಬ ಡಾಕ್ಟ್ರ್ 8:30 ಸಿಗ್ತಾರೆ ರೀ. ಅವ್ರು ಮತ್ತು 9 ಗಂಟೆಗೆ ಕ್ಲೋಸ್ ಮಾಡ್ಕೊಂಡು ಅಲ್ಲಿ ಬಾಲ್ವುಡ್ ಹೋಗ್ತಾರೆ ರೀ. ಹಾಗಾಗಿ ಒಬ್ಬ ಹುಡುಗಿಗೆ ಹೇಳಿ ನಮ್ಮ ಫ್ರೆಂಡ್ಸ್ ಹೇಳಿ ಒಂದಿಷ್ಟು ಚಹಾ ರೆಡಿ ಮಾಡಿಟ್ಟು ನೋಡ್ರಪ್ಪ ಸ್ವಲ್ಪ ಹಿಂಗಾಗೈತೆ ಅಂತೇಳಿ ಬಂದೀನಿ. ಇವ್ರನ್ನ ಈಗ ರೆಡಿ ಮಾಡತ್ತಾರು, ಕರ್ಕೊಂಡು ಹೋಗಿ ಇವ್ನ ತೋರ್ಸ್ಕೊಂಬರ್ಬೇಕು ರೀ. ಈಗ ಅಷ್ಟಕ್ಕಷ್ಟಕ್ಕೆ ಏನು ಹೋಗೋದು ಅಂತೇಳಿ 2 ದಿವಸ ಸಣ್ಣಗಿದ್ದೀವಿ ರೀ. ಈಗ 2 ಥರ ಎಣ್ಣೆ ಚೇಂಜ್ ಮಾಡಿದ್ರು ಪ್ಯಾರಾಸಿಟಮಾಲ್ ಐಮಾಲ್ ಹಾಕಿದ್ವಿ, ಏನು ಕಡಿಮೆ ಆಗಿಲ್ಲ. ಬೆಂಕಿ ಅಂದ್ರೆ ಬೆಂಕಿ ರಾತ್ರಿ. ನಾನು ಏನಂತ ನಿದ್ದೆನೇ ಮಾಡಿಲ್ಲ. ಮಕ್ಕಳಿಗೆ ಏನು ರಾತ್ರಿ ಅಂದ್ರೆ ನಿದ್ದೆ ಮಾಡೋಂಗಿಲ್ಲ, ಸಮಾಧಾನ ಇರೋಂಗಿಲ್ಲ. ಅದ್ರಾಗ ನೀವು ಜ್ವರ ಮತ್ತು ಜಲ್ದಿನ ಹೋಗಿಲ್ಲ ರೀ ನಮ್ಮ ತನ್ಮಯಿಗೆ. ಹೋಗೋಣಪ್ಪ, ರೆಡಿನಾ? ಚೀಟಿ ಅವರ ಅದ ಹಳೇದೇನ ಅವೆಲ್ಲ ಸಿಗ್ತಾವ ಹೋಗಿಲ್ಲ.
ತನು ಮುಂದಿಂದಿರ್ತಿಲ್ಲ, ಸ್ಲೋ ಬಿಡ್ತೀನಿ, ಕ್ಯಾಪ್ ಹಾಕೊಂತೀಯಲ್ಲ.
ಸ್ಲೋ ಬಿಡ್ರಿ.
ಹ್ಞೂ ಬಂದ್ವಿ, ಗದ್ದಲ ಐತ್ರಿ ಮುಂಜಾನೆ ನೋಡ್ರಿ, 8:30 ಇದು. ಇಲ್ಲೇ ರಮೇಶ್ ಸರ್ ಕಡೆ ಬಂದಿರ್ತೀರಿ ಆಲ್ಮೋಸ್ಟ್ ಮುಂಜಾನೆ. ಇಲ್ಲೇ ನಮ್ಗೆ ಸಮೀಪ ಆಗುತ್ತಲ್ಲ ರೀ, ಕೆಲ್ಸಕ್ಕೆ ಹೊರಗೆಲ್ಲ ಅನುಕೂಲ ರೀ ಇದು. ಇಲ್ಲ ಅದ್ರ ಬೇರೆ ಸೋಮವಾರ ಇವತ್ತು ಭಾಳ ಗದ್ದಲ ಐತಿ. ಚಲೋ ಈಗ ಹಾಸ್ಪಿಟ್ಲಿಗೆ ಹೋಗಿ ಬಂದ್ವಿ ರೀ. ತನ್ನ ಮನೆ ಕರ್ಕೊಂಬರೋ ಹೊತ್ನಾಗ ನಾಷ್ಟ ತೊಗೊಂಡು ಬಂದಿರಿ ನಾ ಅಲ್ಲೇ. ಮತ್ತು ಅವಲ್ಲೇ ಇಡ್ಲಿ ತಿಂತೀನಿ, ಹಸಿವಾಗೈತೆ ಅಂತಂದ. ಮತ್ತು ರಾತ್ರಿ ಎಲ್ಲ ಫುಲ್ ಜ್ವರ ಬಂದವಲ್ಲ ರೀ, ಹಾಗಾಗಿ ಹಸಿವಾಗೈತೆ ಅವನಿಗೆ.
ಹ್ಞೂ
ಸ್ಟಿಕ್ಕರ್ ಹೋಗೈತಲ್ಲ ನಿಮ್ಮ ಮೇಲೆ?
ಹೋಗೈತಿ, ಅದು ಬಿಡು. ಕಣಕ್ ಏನಂದ್ರೆ ಡಾಕ್ಟ್ರು ಜಸ್ಟ್ ಬಂದ್ರಿ ಮನೆ ವ್ಯಾನ್ ಹೋಯ್ತು, ಇವ್ರು ಬಂದರು.
ಅಷ್ಟು ಜೋರು ಜ್ವರ ಬರ್ತಾವೆ ನಾನು ಏನಾರು ವೈರಲ್ ಇರ್ಬೇಕು. ಒಂದು ದಿವಸ 2 ದಿವಸ ನೋಡಿರಿ, ಇಲ್ಲ ಬ್ಲಡ್ ಟೆಸ್ಟ್ ಕೊಡೋಣ, CBS ಮಾಡಿಸ್ಬೇಕು, ಏನಾರ ವೈರಲ್ ಅಟ್ಯಾಕ್ ಆಗಿರ್ತಾವೆ, ಆ್ಯಂಟಿಬಯೋಟಿಕ್ ಹಾಕಿಲ್ಲಲ್ಲ, ಆ್ಯಂಟಿಬಯೋಟಿಕ್ ಹಾಕಿ ನೋಡ್ರಿ ಅಂತ ಆ್ಯಂಟಿಬಯೋಟಿಕ್ ಕೊಟ್ರು.
ಹ್ಞೂ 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 ಈ ಹುಡುಗಗೆ ಯಾವಾಗಲೂ ಹಿಂಗೆ ರೀ, ಜ್ವರ ಬಂದು ಬಂದ್ರೆ ಹೋಗಿ ಒಂದು ಔಷಧಿ ತಂದು ಹಾಕ್ತೀವಿ, ಆರಾಮ ಅಕ್ಕ ಅನ್ನೋದು ಇಲ್ಲವೇ ಇಲ್ಲ. ಒಂಚೂರು ಒಂದು ಸರಿನೂ ಇಲ್ಲ ನೋಡ್ರಿ.
215 ರೂಪಾಯಿ ಚಲೋ ಕೊಡೋಣ ಆ್ಯಂಟಿಬಯೋಟಿಕ್.
ಹ್ಞೂ ಹ್ಞೂ ಎಷ್ಟು ಸರಿ ಜ್ವರ ಬಂದ್ರೂ ಒಂದು ಸರಿ ಎರಡು ಸರಿ ಹೋಗಿ ಬಂದು ದವಾಖಾನಿಗೆ ಹೋಗಿ ಬರ್ತೀವಿ. ಅವ್ರು ಹಿಂಗೆ ಸೇಮ್ ಈಗ ಹೇಳಿ ಕಳ್ಸಾರಲ್ಲ, ಹಿಂಗೆ ಹೇಳಿ ಕಳಿಸ್ತಾರೆ. ಅವು ಕಡಿಮೆ ಆಗಿರಲ್ಲ. ಆಮೇಲೆ ಹೋಗಿ ಬ್ಲಡ್ ಟೆಸ್ಟ್ ಕೊಟ್ಟು ಇಂಜೆಕ್ಷನ್ ಕೊಟ್ಟ ಮೇಲೆ ಅದು ಜ್ವರ ಇರ್ತಾವೆ.
ಏನು ಸಾಸ್ಕೊಳ ನಾವು
ಹ್ಞೂ ಮತ್ತು ದೋಸೆ ಅಂದ್ರಿ ಅಲ್ಲ, ಅವ್ನಿಗೆ ಯಾರು ತಿನ್ನಿಸ್ಲಿ ಅಂದೆ.
ಇಲ್ಲೇ ಐತಲ್ಲ ದೋಸೆ ಬಿಚ್ಚಿಟ್ಟಿನಲ್ಲ ಮೊದಲು ಇಡ್ಲಿ ತಿನ್ಸು, ದೋಸೆ ಆಮೇಲೆ ತಿನ್ಸಂಗಂತ.
ನೀ ಇಡ್ಲಿ ಸರಿ, ಸಾಂಬಾರ್ದು ಹಾಕ್ತಾರೆ, ತಿನ್ಸಪ್ಪ ತಿಂತಾರೆ. ಹೆಂಗಾಗ್ಬಿಡ್ತೈತೆ ಒಟ್ಟು ನಿದ್ದೆ ಇಲ್ಲ ಹುಡುಗ. ಅದೆಂಥ ಜ್ವರ ರೀ ಅಪ್ಪ. ನನ್ನ ನಮ್ಮ ಬಾಯಿ ನಮ್ಮಂಥರ ಇದು ಹೇಳ್ತಾವೆ ಅವು. ಓ ಅಂತಿದ್ವಿ ನಾನು. ಚಟ್ನಿ. ಹ್ಞೂ
ಚಟ್ನಿ ಕಟ್ಟಿಲ್ಲ ನಾನು ಏನು?
ಆಯ್ತು.
ಹ್ಞೂ
ಅಂಥ ಪರಿ ಜ್ವರ ರೀ, ಬೆಂಕಿ ಕೈ
ಬೆಳಗ್ಗೆ ಇವತ್ತು 5:30 ಯಾಕೆ ಮಾಡ್ಸೇನ್ರಿ? ಎಷ್ಟು ಸಲ ವರ್ಷ ರಾತ್ರಿ ನೀನು?
ಎರಡು ಸರಿ ಒರ್ಸಿದ್ನ್ಯಾ. ನೀವು ಬೆಳಗ್ಗೆ ಮುಂಜಾನೆ ನೀವು ಹೋಗಿ ಜಳಕ ಮಾಡಿಸಿದ್ಯಾ ಊರು ಬೆಚ್ಚ ನೀರಿನ್ಯಾಗ.
ಹ್ಞೂ
ನೀ ಹೋದ್ಮ್ಯಾ ನೀ ಜಳಕ ಮಾಡಿಸಿ ಹೋಗಿದ್ದಿ, ಸ್ವಲ್ಪ ನಂಗೆ ಹಿಂಗೆ ನಿದ್ದೆ ಹತ್ತೈತಿ, ತಣ್ಣಗೈತಲ್ಲ ಮೈ ಜಳಕ ಮಾಡಿಸಿಂದ ನಿದ್ದೆ ಹತ್ತೈತಿ. ಹೊಳ್ಳಿ ಮತ್ತೆ ಯಾವಾಗ ಬೆಂಕಿ ಐತಿ, ಬೆಂಕಿ ಆಗ್ಬಿಟ್ಟೈತಿ ಮೈ ಅನ್ನೋದು.
ಹ್ಞೂ
ಮತ್ತು ಅದು ಒಂಥರ ತಿಕ್ಕು ಸರ್ ಬಿಡ್ಕೊಂತ ಇದು ಮಾಡಾಕತ್ತಿದ್ದ. ಮತ್ತೆ ಮತ್ತೆ ಮೈ ಒರೆಸಿದೆ. ಬೇಡ ಬೇಡ ಅಂತ ಅವ ಬಿಡಲಿಲ್ಲ. ವರ್ಷ ಎಷ್ಟೊತ್ತರ್ಗೆ ಹಸಿ ಬಟ್ಟೆನ ಹಾಕಿನಿ ಮೈ ಮೇಲೆ, ಬಟ್ಟೆ ಒಣಗ್ತೈತಿ, ಮೈ ತಂಪಾಗೋಲ್ದು, ತಣ್ಣಗಾಗೋಲ್ದು ಆ ಮಟ್ಟಿಗೆ.
ಹ್ಞೂ
ಹ್ಞೂ
ಮಾರಿ ಹಂಗೈತೆ ನೋಡು ಮುಖ ಫುಲ್.
ಹ್ಞೂ
ಎಷ್ಟು ಆ್ಯಕ್ಟಿವ್ ಇರ್ತಾನೆ ರೀ, ಒಂದೊಂದು ಸಲ ಹಿಂಗಾಗ್ಬಿಡ್ತಾನೆ ಎಕ್ದಮ್.
ಆರಾಮಿದ್ನಂದ್ರೆ ಈಗ ನೋಡಿ ಅವ ಸ್ವಲ್ಪ ನಿಲ್ತಾವಲ್ಲ, ಬಿಟ್ಟು ಬಿಟ್ಟು ಬರ್ತಾವ್ರಿ ಅವಂಗ. ಯಾವಾಗ ಬಂದ್ರು ಜ್ವರ ಹಿಂಗೆ ಹುಡ್ಗಗ. ಅವು ಆರು ಬಿಟ್ಟು ಬರುವಾಗ ಹೋದಾಗ ಫುಲ್ ಆ್ಯಕ್ಟಿವ್ ಇರ್ತಾನೆ, ಅವು ಬಂದ್ವಂದ್ರೆ ಹಿಂಗೆ ಬರ್ತಾವೆ. ನಮ್ಮ ಕಡೆ ಹೇಳ್ತಾರೆ, ಅಳ್ಳು ಹಾಕಿದ್ರೆ ಚಟ್ ವರ್ಷ ಹಿಡಿತೈತೆ ನಮ್ಮ ಮೈ ಹಂಗೆ, ಆ ಮಟ್ಟಿಗೆ ಇರ್ತೈತೆ ಅವ್ನ ಜ್ವರ.
ಯಾರು ಮಸ್ತ್ ಐತಲ್ಲ ಇದು. ನೀರು ಜಾಸ್ತಿ ಕುಡಿಬೇಕು, ಅವನು ಜಾಸ್ತಿ ನೀರು ಜಾಸ್ತಿ ಕುಡ್ಸ್ರಿ ಅಂತಾನೆ ಹೇಳ್ದ. ಡಾಕ್ಟರ್ ಸತ ಹೇಳ್ತಾರೆ ನೀರು ಜಾಸ್ತಿ ಕುಡ್ಸ್ರಿ ಅಂತ ಹೇಳಿ.
ಅದ ಅದೇ ನನ್ನ ಮಕ್ಳದ್ದು ಇನ್ನೊಂದು ದೊಡ್ಡ ಗುಣ ಏನು ಗೊತ್ತು, ಯಾವ ಮಕ್ಳು ಇರ್ತಾವೆ ಈ ವಯಸ್ಸಿಗೆ ಅಷ್ಟು ಗುಣ ಇವ್ರ ಕಡೆ. ಎಬ್ಸಲ್ರಿ ಅವು ನಮ್ಮ ಮಕ್ಕಳು ನಿಂತೈತಿ ಏನೋ ಅಲ್ಲಿ. ಮೊನ್ನೆ ಫಸ್ಟ್ ದಿನ ರಾತ್ರಿ ನೆಗಡಿ ಅನ್ಕೊಂಡು ದಿನ ಮೂಗು ಬ್ಲಾಕ್ ಆಗುತ್ತಂತ ಎಬ್ಬಿಸ್ತಿದ್ರ ಒಂದ್ಸಲ. ಬಾಜು ವಿಕ್ಸ್ ಡಬ್ಬಿ ಇಟ್ಕೊಂಡು ಮಕ್ಕೊಂಡಿರ್ತಿದ್ದೆ. ಆ ವಿಕ್ಸ್ ಸ್ವಲ್ಪ ವಾಸನೆ ತೋರ್ಸಿದ್ನಿ ಅಂದ್ರೆ ಸರಿಯಾಗಿರೋದು, ಮಕ್ಕೋತಿದ್ದ. ಅವತ್ತು ರಾತ್ರಿನೂ ಹಂಗೆ ಅಂದಾನ. ನಾನೇನು ಅವತ್ತು ಜ್ವರ ಬಂದಿರಿ ಅವಂಗೆ, ಅದನ್ನ ಹೇಳೇ ಇಲ್ಲ ಅವ ನನಗೆ. ಮೂಗು ಬ್ಲಾಕ್ ಐತೆ ಅಂದಾನ. ಸರಿ ವಿಕ್ಸ್ ತಂಬ ಅಂತ ಅಂದೀನಿ. ವಿಕ್ಸ್ ಎದ್ದು ಬಂದು ಹುಡ್ಕ್ಯಾನ್ರಿ, ಸಿಕ್ಕಿಲ್ಲ ಅಂತ. ಜ್ವರದಾಗ ಬಂದು ಹುಡ್ಕೈತಿ. ನನಗದು ಅವ್ನ್ಗೆ ಜ್ವರ ಬರ್ತಂತ ನಂಗೇನು ಗೊತ್ತೇ ಇಲ್ಲ ಅವತ್ತು. ನೆಗಡಿ ಒಂದೈತಲ್ಲ ಅಂತ ನಮ್ಮ ಮಾಮೂಲು ದಿನ ಇರಂಗೆ ನಾ ಅದೀನಿ. ಹುಡುಕ್ಯಾನ ಸಿಕ್ಕಿಲ್ಲ, ಬಂದು ಮಕ್ಕೊಂಡನ್ರಿ. ನಂಗೆ 5 ಗಂಟೆಗೆ ಎಚ್ಚರ್ತಿ, ಬೆಳ್ಳಿ ತನಕ ಹುಡುಗ ಒಂದ ಇದು ಮಾಡೈತ್ರಿ. 5 ಗಂಟೆಗೆ ಎಚ್ಚರೈತಿ, ಬಾ ಇಲ್ಲಿ ಅಂತ ಹಿಂಗೆ ಹಂಗೆ ಮುಟ್ಟುತ್ತೀನಿ, ಸುಡ್ತೈತಿ ಕೆಂಡ ಸುಟ್ಟಂಗೆ ಮೈ. ಮತ್ತು ಸ್ವಲ್ಪ ಹಿಂಗೆ ಎದ್ದು ಹೊಳ್ಳಿ ಜ್ವರ ಸಿರಪ್ ಹಾಕಿ ಮಲಗಿಸಿದೆ. ಅಲ್ಲಿಂದ ಚಾಲು ನೋಡ್ರಿ. ಮೊನ್ನೆ ರಾತ್ರಿ, ನಿನ್ನ ರಾತ್ರಿ, ನಿನ್ನೆ ಹಗಲಿ, 2 ರಾತ್ರಿ ಒಂದು ಹಗಲಿ ಜ್ವರ ಇರತ್ತದ ಬಂದು.
ನಾನು ನಮ್ಮ ಒಬ್ಬ ಪರಿಚಯದ ಹುಡುಗಗೆ ಇಲ್ಲೇ ಚಹಾ ಮಾಡಿ ಅಂಗಡಿ ಒಳಗೆ ಇಟ್ಟು ಹೋಗಿದ್ದರು ಹಾಸ್ಪಿಟ್ಲಿಗೆ. ಬೆಳಗ್ಗೆ ಬೆಳಗ್ಗೆ ಸರ್ ಸಿಗ್ತಾರೆ, ತೋರ್ಸೊಂಬಂದ್ರೆ ಆತು, ಮತ್ತು ಇದ್ರ ಸಲುವಾಗಿ ಏನು ಬಂದ್ ಮಾಡೋದು ಇನ್ನು ಅಂಥೇಳಿ. ಅಷ್ಟರೊಳಗೆ ಚಹಾ ಖಾಲಿ ಆಗಿತ್ತು ರೀ, ಇನ್ನೊಂದು ಸ್ವಲ್ಪ ಇತ್ತು. ಅಷ್ಟರೊಳಗೆ ನಾನು ಬಂದೆ. ಚಹಾ ಎಲ್ಲ ಖಾಲಿ ಮಾಡಿದೆ, ಪಟ ಪಟ ಬಂದು ಚಹಾ ಮಾಡ್ಕೊಂಡು ಹೊಳ್ಳಿ ಚಹಾ ಕಾಸಕ್ಕೆ ಇಟ್ಟೀನಿ ರೀ. ಸ್ವಲ್ಪ ಇಲ್ಲೆಲ್ಲ ಅಂಗಡಿ ಬಂದಿದ್ದು ಅದು ಗಲ್ಲಿತ್ತು ಗಡಬಡ್ದಾಗ ಒಟ್ಟು ನಡೆಸ್ಯಾರ ರೀ. ಬಂದ್ ಮಾಡೋ ಬದಲು ಅಂಗಡಿ ಚಾಲು ಬಿಟ್ರೆ ಇದ್ರ ಸಲುವಾಗಿ ಮತ್ತೆ ಇನ್ನು ಬಂದ್ ಮಾಡ್ದಕತ್ತೆ ಅಂಥೇಳಿ ಹಾಂ ಕೊಟ್ರಿ.
ಈಗ ನೋಡ್ರಿ ಟೈಮು 11:15, 11:20. ನನ್ನ ಕಂದಾಗ ಔಷಧಿ ಹಾಕಿ ಮಗ್ಸಿದ್ದೆ, ಮಕ್ಕೊಂಡೈತ್ರಿ. ನನ್ನ ನಿದ್ದೆ ಜೋರೈತಿ, ಯಾಕಂದ್ರೆ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ಫುಲ್ ಜ್ವರ ಇರೋದಕ್ಕೆ. ಸ್ವಲ್ಪ ನಾಷ್ಟ ಮಾಡಿಸಿ ಔಷಧಿ ಹಾಕ್ಲೆ ಮಕ್ಕೊಂಡಾನ. ಮಲ್ಕೊಲೆ ಸ್ವಲ್ಪ ಔಷಧಿ ಎಲ್ಲ ಮೈಗೆ ಹತ್ತವು. ನಂದು ಅಪ್ಪ 11:30. ಈಗ ನಾಷ್ಟ ಮಾಡಿ ನೋಡ್ರಿ, ಎಲ್ಲ ಬಳಸಿಟ್ಟು ಈಗ ಆತು ನನ್ನ ನಾಷ್ಟ. ಚಹಾ ತೊಗೊಂಬಂದಿದ್ರೆ ಯಜಮಾನ್ರು, ಬಿಸಿ ಮಾಡಿಕೊಂಡು ಚಹಾ ಈಗ ಕುಡಿಯತ್ತೀನಿ. ನಾಷ್ಟ ಮಾಡಿ 11:30ಗೆ ಹಿಂಗೈತೆ ನೋಡ್ರಿ.
ಅಲ್ಲಿ ನೋಡ್ರಿ, ಸ್ವಲ್ಪ ಸೋಫಾ ತುಂಬಿಟ್ಟೈತೆ ನಮ್ಮದು. ಯಾಕಂದ್ರೆ ನಮ್ಮ ಪೇಷಂಟ್ ಕೂಸು ತನಗೇನು ಬೇಕಂತ ಅಂತ ಆಡ್ಕೊತ ಕುಂತೈತಿ ಇಲ್ಲಿ. ಬಟ್ ಒಣಗಿದ್ದು ತೆಗೆದಿಟ್ಟೀನಿ, ಮಡ್ಚಿಡ್ಬೇಕು. ಇವರು ಕಿವಿ ಅಂತ ಅಂದ್ಕೊಟ್ಟಾರೆ, ಮಗನಿಗೆ ತಿನ್ಸಾಕತ್ತಾರ ತೊಗೊಂಬಂದು.
ಹುಳಿನಿಲ್ಲ, ಸಪ್ಪ ಐತಿ, ಸ್ವೀಟ್ ಇಲ್ಲ.
ಹಾಂ, ಹೌದಾ? ನಾವಿಲ್ಲಿ ಅಡುಗೆ ಮಾಡಕತ್ತೀವಿ. ಬೇಳೆ ಸಾರು ಕುದಿಯಾಕತ್ತೈತೆ.
ಸರಿ ಸರ್.
ಈ ಕಡೆಗೆ ಒಗ್ಗರಣೆಗೆ ಒಗ್ಗರಣೆಗೆ ಇಟ್ಟೀನಿ.
ಹಾಂ,
ಅಮ್ಮು ಬೆಳಗ್ಗೆ ಮಾಡಿದ್ದು ಅಮ್ಮು ಐತಿ. ಕಟಕ್ ರೊಟ್ಟಿ ಅದಾವೆ ರೀ.
ಏನಂತೀನ, ಇದು ಗಟ್ಟಿ ಅದಕ್ಕಂದಾರಲ್ಲ, ಗಟ್ಟಿತ್ತು.
ನಮ್ಮ ತನುಗ ಏನದು ಅನ್ನ ಸಾರು ಉಣಿಸ್ಬಿಡ್ತೀನಿ ರೀ ಅವ್ನಿಗೆ ಈಗ.
ನೀನು
ಇಲ್ಲಾಂದ್ರೆ ಕಟ್ಟು ತೆಗ್ದೀನಿ ಸ್ವಲ್ಪ ಬೇಳೆ ಕಟ್ಟು, ಬೇಳೆ ಕಟ್ಟು ಅನ್ನ ಉಣಿಸ್ತೀನಿ.
ಗಟ್ಟಿ ಅದು ನಾಳೆ ಮಾತಾಡ್ತಲ್ಲ.
ಖಾರ ಉಪ್ಪು ಕೊಡೋದು ಬೇಡ ಅಂದ್ರೆ. ಯಜಮಾನ್ರೆ, ಹಿಂಗೆ ತರ್ಸೋದ ಬಿಟ್ಬಿಟ್ಟು ನೋಡಿ ನಾನು ಈಗ. ಹಿಂಗೆ ಹಿಂಗೆ
ಹಿಂಗಲ್ಲ, ಹಿಂಗೆ ಹಿಂಗೆ
ಹಿಂಗಲ್ಲ, ಅದು ಹಿಂಗೆ ಅಂತಾರೆ, ಹೆಚ್ಚು ಬರೋದು.
ಹಿಂಗೆ ಹಿಂಗೆ ಹಂಗ ಹಂಗ.
ಹಾಂ,
ಓಕೆ, ನಾಳೆ
ಸಾರು ರೆಡಿ, ಬೇಳೆ ಸಾರು,
ತಾಲಿ
ಕಟು ರೊಟ್ಟಿ, ಬೇಳೆ ಸಾರು, ಸೈಡ್ ಉಳ್ಳಾಗಡ್ಡಿ, ಮಸ್ತ್ ಊಟ.
ಎಂಟಿದೆ, ಎಂಟು. ಸುಮ್ಮನೆ ಮಾತು ನೋಡಿ ಆಯ್ತಾ ಫೋನ್.
ಅದು ಏನೋ ಹೇಳ್ರಿ, ನಂಗೆ ಎಂಥ ಸಾಮಾನ್ದಾಗಿಂತೂ ಯಾವುದೇ ಪಾತ್ರೆ ಸಾಮಾನು ನಮ್ಮ ಭಾಷೆ ಒಳಗೆ ಗುಂಡ್ಯಾಗ ಸಾರು ಮಾಡೋದಾದ್ರೆ ಅದೇ ಖುಷಿನೂ ಬೇರೆ ಅಲ್ರಿ.
ಹ್ಞೂ
ಗುಂಡೆ ಸಾರು ಮಾಡೋದಂದ್ರೆ ಅದು ಒಂಥರ ಟ್ರೆಡಿಷ್ನಲ್ ರೀ.
ಹ್ಞೂ
ಹ್ಞೂ, ಭಾಳ ಇಷ್ಟ ನನಗೆ, ನಮ್ಮ ಯಜಮಾನ್ರಿಗೆ ಹಂಗೆ. ಅಲ್ಲಲ್ಲಲ್ಲ, ಸಾರು ನೋಡ್ರಿ, ಇದು ಸಾರು ಏನು ಮಸ್ತಾಗೈತಿ.
ಸಜ್ಜಿ ರೊಟ್ಟಿ ಕಲರ್ ಚಂದ ಬಂದ್ರೆ ಟೇಸ್ಟ್ ಚಲೋ ಇರ್ಬೇಕಲ್ಲ, ಹಂಗೆ ಕಲರ್ ನೋಡಿ ಮಳ್ಳಾಗಬಾರ್ದು, ಕಲರ್ ನೋಡಿ ಮಳ್ಳಾಗಬಾರ್ದು.
ಹಾಂ ಹಾಂ ಹಾಂ, ಹೌದು ಹೌದೌದು ಹೌದೌದು, ನಂಗೆ ಗೊತ್ತಿಲ್ಲ ಇಲ್ಲ.
ಚಂದ ಹೆಂಡತಿ ಇರ್ಬಾರ್ದಂತೆ, ಚಂದ ಹೆಂಡತಿ ಸೊಕ್ಕ ಭಾಳ ಇರ್ತದ.
ಹ್ಞೂ, ಚಂದ ಚಲೋ ಗುಣ ಇರೋ ಹೆಂಡ್ತಿರ್ಬೇಕು ಅಲ್ಲ.
ಹಾಂ, ಆಕೆ ಎತ್ತಾಗ ಆಗಿರುವಾಗ ಸೊಟ್ಟು ನೆಟ್ಟರ್ ಇರಲಿ ಸರ್.
ಹ್ಞೂ
ಹಂಗೆ ಚಂದನ್ ಗಂಡನ ಇರ್ಬಾರ್ದಂತ ಅಹಂಕಾರ ಇರ್ತದೆ.
ಹ್ಞೂ
ಚಂದನ್ ಗಂಡ ಅಂತ ಯಾರು ಇರ್ತಾರೆ ಅವ್ರಿಗೆ ನಾನು ಇದು ಇಬ್ಬರು ಸುಂದರ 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 ಇದಲ್ಲ, ಅದಕ್ಕೆ ನಮ್ಗೆ ಸೊಕ್ಕ ಜಾಸ್ತಿ ಐತಿ, ಅದಕ್ಕೆ ನಾವು ಭಾಳ ಜಗಳ ಆಡ್ತೀವಿ.
ಹ್ಞೂ ಹ್ಞೂ. ಯಾವ ಮಹಾನ್ ಭಾವ್ರು ಹೇಳಿದ್ರು ನಿಂಗೆ ಚಂದ ಚಂದ?
ಇದು ವಾಟ್ಸಪ್ಪು ಸಂಘದೊಳಗೆ ಬಂದಂಥ ಕವನ ಓದಿದೆ ಇವತ್ತು ನಾನು. ಅಂದ್ರೆ ನನಗೆಲ್ಲೋ ಸ್ವಲ್ಪ ಟಚ್ ಆದಂಗೆ ಆಯ್ತು.
ಹ್ಞೂ ಹ್ಞೂ, ಅದು ನಿನಗೆ ನೀನು ಅಂದ್ಕೊಂಡ್ರಿ, ನಿಮ್ಗೆ ನೀವು ಅಂದ್ಕೊಂಡ್ರಿ ನಾವು ಚಂದ ಅದಿ ಅಂತೇಳಿ.
ಹೌದಲ್ಲ, ನಾನು ಚಂದ ನನಗೆ ನಾನು ಬೇರೆ ನಮ್ಮ ಮನುಷ್ಯರೊಳಗಿಲ್ಲ, ನಮ್ಮ ಮನುಷ್ಯರ ಬಗ್ಗೆ ಹೇಳ್ತೀನಿ ನಾ ಈಗ.
ಹ್ಞೂ,
English included me, included me, including me.
include me, including me, include me ಏನಾರ
ಹ್ಞೂ,
ಅಂದ್ರೆ. ನೋಡ್ರಿ, ಟೈಮು 10 ಗಂಟೆ. ನಮ್ಮ ಮನ್ವಿತಂದೇನು ಹೋಮ್ವರ್ಕ್ ಮುಗ್ದಿಲ್ಲ, ಮುಗಿತೇ ಇಲ್ಲ, ಮುಗಿಯಾಕೆ ಬಂತ. ನಮ್ಮ ತನು ಬಂಗಾರಿಗೆ ಜ್ವರ ಮತ್ತೆ ಚಾಲು ಆಗ್ಯಾರ ಈಗ ರಾತ್ರಿ. ಸ್ವಲ್ಪ ಊಟ ಮಾಡ್ತು, ಬೈದು ಒಂಚೂರು ಉಣ್ಸಿದೆ, ಔಷಧಿ ಹಾಕೀನಿ. ಅವ್ರ ಪಪ್ಪ ಬರೋರ್ಗೆ ಕುತ್ಕೊಂಡಿದ್ದ, ಈಗ ಎದ್ದು ಬಂದಾನ್ರಿ ಈಗ ಅಡ್ಡಾಡಕ್ಕೆ.
ಏನೇನೋ ಮಾತಾಡ್ತೀವಿ ಹಾಕಿದ ಜ್ವರ.
ಜ್ವರಕ್ಕೆ ಏನೇನೇನೋ ಮಾತಾಡ್ತೈತೆ ಜ್ವರ ತಾಪಕ್ಕೆ ಒಂದೊಂದು. ಇದು ಹೀಗೆಲ್ಲ ಮಾಡಲ್ರಿ ಅವ, ಭಾಳ ಓಡಾಡ್ತಾನ.
ನಾವು ಸಣ್ಣರಿದ್ದಾಗ ಅಂತಿದ್ರು ನಮ್ಮ ಮನೆಗೆಲ್ಲ, ಜ್ವರ ತಪ್ಪಿಗೆ ಏನಾರು ಮಾತಾಡ್ತಾರೆ ಅಂತೇಳಿ. ನಂಗೆ ಇವ್ ನೋಡಿಂದ ಗೊತ್ತಾಗ್ತೈತಿ.
ಇದು ಮೊದಲು ಒಂದ್ಸಲ ಮನ್ವಿತಿಗಾಗಿತ್ತು ಈ ಥರ. ಅವು ಆ್ಯಕ್ಟಿವ್ಸ್ ಬೇರೆನೇ ಇರ್ತಾವಲ್ಲ, ಏನು ಮಾಡ್ತಾರೆ.
ಅವ್ರು ಬೇರೆನೇ ಜ್ವರದ್ದು ಇದಕ್ಕೆ.
ನನಗಾಗಿತ್ತಮ್ಮ ಈ ಥರ ನೋಡಿ.
ಹ್ಞೂ
ಇವರು ಊಟ ಮಾಡಾಕತ್ತಾರೆ, ಹಾಕ್ಕೊಟ್ಟಿನ ಅನ್ನ ಸಾರು. ಎಲ್ಲರೂ ಆರಾಮಿದ್ದಾಗ ಎಲ್ಲ ಚಂದ ಇರ್ತೈತೆ. ಒಬ್ರು ಆರಾಮ ಏನಾರ ನಮ್ಮ ಮನ್ಸು ಇದಾಗ್ಬಿಡ್ತೈತಿ, ಮೂಡ್ ಆಗ್ಬಿಡ್ತೈತಿ. ಏನು ಮಾಡೋಕೆ ಮನ್ಸೇ ಬರೋದಿಲ್ಲ, ಕೆಲಸ ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ, ತಿನ್ನೋಕ್ಕಾಗಲ್ಲ ಅಲ್ರಿ.
ಹ್ಞೂ
ಬೇರೆ ಏನು ಮಾಡಲಿಲ್ಲ, ಸ್ವಲ್ಪ ಸಜ್ಜಕ ಮಾಡಿದೆ, ಹಂಗೆ ಉಳ್ದೈತಿ ಅಷ್ಟು ಮಾಡಿದ್ದು. ಇವ್ರು ಉಣ್ಣೋದು ಯಾ ಅಂತ ಇವ್ರಿಗೂ ಅನ್ನ ಸಾರು ಉಣ್ಣಾಕತ್ತಾರ. ಈ ಗಂಡು ಉಣ್ಣಂದ್ರೆ ಮನು ಅದು ನಾನು ಒಲ್ಲೆ ಮಮ್ಮಿ ಅಂತಂದು ಕುಂತೈತಿ. ನಾನು ಅಂತೂ ಮೊದ್ಲು ತಿನ್ನಲ್ಲ ಸ್ವೀಟ್ನ. ಅನ್ನ ಸಾರು, ಅನ್ನ ಸಾರು, ಅನ್ನ ಸಾರು, ರೊಟ್ಟಿ ಸಾರು, ಅನ್ನ ಸಾರು.
ಇಟ್ಟಕ್ಕೆ ಜೋಳ
ನೋಡಿದೆ ನೋಡಿದೆ ಆಗಲ್ಲೇ ನೋಡಿದೆ ಯಜಮಾನ್ರೆ, ನೀವೇ ಹೇಳಿದ ಸುಮ್ಮ ಕೂತ್ಯಾ.
ಕುತ್ಕೊಂಡು ಬಡಿದು ರೊಟ್ಟಿನ.
ಆ್ಯಂಟಿಬಯೋಟಿಕ್ ಹಾಕೈತ್ರಿ, ಹಗಲೆಲ್ಲ ಬಂದಿಲ್ಲ ಇವತ್ತು. ನಾವೆಲ್ಲ ಸ್ವಲ್ಪ ರಿಲೀಫ್ ಆಗಿದೆ, ಆರಾಮ ಅಂದ್ಬಿಡು ಅಂತೇಳಿ. ಅವ ಹಂಗಾರೆ ಯಾವಾಗ ಬಂದಾಗನ
ಹಗಲಿ ನಾನು ಸ್ವಲ್ಪ ಏನ್ರ ವ್ಯವಸ್ಥೆ ಮಾಡಕ್ಕೆ ಬರ್ತದೆ. ರಾತ್ರಿ ಬಂದ್ರೆ ಇದೆಲ್ಲ ಅವಘಡ, ಮನುಷ್ಯ ಸಾಮಾನ್ಯ ಇರಂಗಿಲ್ಲ, ಏನೋ ಏನೋ ಏನೋ
ಮಾಡಕ್ಕೆ ಬರ್ತದೆ.
ಫ್ಯಾನ್
ನಿದ್ದಿನ ಆಗಂಗಿಲ್ಲ ಮತ್ತೆ.
ಆ ಔಷಧ ಹಾಕ್ತಾಯಿಂದ ಹಗಲೆಲ್ಲ ಆಟ ಆಡ್ಯಾನ್ರಿ ಅವ, ಆರಾಮಿದ್ದ. ಹೊಳ್ಳಿ ಈಗ 8 ಗಂಟೆಗೆ ಚಲೋ ಆಗ್ಯಾವ ಮತ್ತು.
Mummy,
ಆದ್ರೆ ಈ ಥರ ಬಿಟ್ಬಿಟ್ಟು ಬರ್ಬಾರ್ದು ಬಿಡ.
ಬರಬಾರ್ದು ಯಾವಾಗಲೂ.
ಬರ ಕಂಟೆ ಸಣ್ಣಗಾಟ್ ಬಿಸಿದ್ರೆ ಏನು ಅನ್ಸಂಗಿಲ್ಲ.
ಬಂದು ಇದು ಬಂದುಪ್ಪ ಔಷಧಿ ಹಾಕಿದ ಗುಟ್ಲೆ ಹೋದ್ವು ಅಂದ್ರೆ ಅದು ಅಷ್ಟು ಇದು ಅನ್ಸಲ್ಲ, ಯಾರಿಗೂ ಭಯ ಅನ್ಸಲ್ಲ.
ಒಮ್ಮೆ
ಯಾವಾಗ ಜ್ವರ ಬಂದ್ರೆ ಹಿಂಗೆ ಹುಡುಗ.
ಮಮ್ಮಿ,
ಓಹ್.
6-7 ವರ್ಷ ಆಗುತ್ತೆ ಇರ್ತಾವೆ ಬಿಡ.
ಫ್ಯಾನ್ 1.0 ಇಲ್ಲ.
ಕೇಳ
ಇಡು ಇಡು. ಹಂಗೆ ತಂಡ ತಿಂಡಿ ಆಗುತ್ತಂತ ಫ್ಯಾನ್ ಹರ್ಸೇನ್ರಿ ಎಲ್ಲ ಕಡೆದ್ದು. ನಮಗೆ ಸೆಕೆ ಐತಿ, ಮಾಮೂಲಿ ಹೇಳ್ಬೇಕಂದ್ರೆ ಸೆಕೆ ಐತಿ ಇವತ್ತು. ಅದು ದುಗಾಡ ಐತಲ್ಲ, ಜ್ವರ ಅದಾವು, ಥಂಡಿ ಅಂತೈತಿ.
ಬೀಡು
ಮೂಗು ಸಪ್ಪಾಜಿ ಬೇಗ.
ಹ್ಞೂ, ನೀನು ಸ್ವಲ್ಪ ನೋಡ್ಕೊಳ್ತೀಯ.
ಅದ್ರಾಗ ಇವತ್ತು ಮಧ್ಯಾಹ್ನ ಔಷಧಿ ಕುಡ್ದು ಕುಡ್ದು ನಿದ್ದೆ ಹೊಡೆದಾನಂತ ಸುಸ್ತು, ನಿದ್ದೆ ಬರಲ್ಲ ಅವ್ನಿಗೆ ಈಗ.
ಹಾಂ, ಚೊಕ್ಕ ಥರ
ನೋಡ್ಬೇಕ್ರಿ, ಹೇಳ್ಯಾರ ಅಂತ ಬ್ಲಡ್ ಟೆಸ್ಟ್ ಮಾಡ್ತಾನೆ ನಾಳೆ ಅಂತ ಡಾಕ್ಟ್ರು. ನಾಳೆ ಮಾಡಿಸ್ಬೇಕಾಗತ್ತೆ ರೀ.
ಶಬರಿ
ನೋಡಿ, ಯಾವ್ದಷ್ಟು ಈಸಿಯಾಗಿ ಒಳಗೆ ಆಗಂಗಿಲ್ಲ ನೋಡ್ರಿ. ನಾಳೆ ಒಂದು ದಿವ್ಸ ಗೊತ್ತಾಗುತ್ತೆ, ಅದು ಬೆಳತನ ಗೊತ್ತಾಗುತ್ತೆ. ಬರೋ ಪ್ರಮಾಣ ಕಡಿಮೆ ಆತಂದ್ರೆ ಬೇಡ, ಮತ್ತು ಹೆಂಗೆ ಬಂದ್ರೆ ಮತ್ತೆ ಬಿಡೋದು ಬಿಟ್ಟು ಸ್ವಲ್ಪ ಬದಲಿ ಮಾಡಿಸ್ಕೊಂಡ್ಬಿಡ್ಬೇಕು.
ಸ್ನೇಹಿತರೆ, ಈಗ ನೋಡ್ರಿ, ಮತ್ತೆ ನಾನು ನೆಕ್ಸ್ಟ್ ಎಲ್ಲ ಕಂಟಿನ್ಯೂ ಮಾಡತ್ತೀನಿ. ಬೆಳ್ಳ ತನಕ ಜ್ವರ ಜ್ವರ ಜ್ವರ. ಆ್ಯಂಟಿಬಯೋಟಿಕ್ ತಂದು ಹಾಕೈತಿ ನಿನ್ನೆ, ನಿಮಗೆಲ್ಲ ತೋರಿಸೀನಿ ಬೆಳಿಗ್ಗೆ ತೋರ್ಸೋ ಬಂದಾಗ.
ಡೇ ಟೈಮ್ ಫುಲ್ ಕಡಿಮೆ ಆಗಿದ್ವು, ಆಟ ಆಡಿದ್ದ. ರಾತ್ರಿ 8 ಗಂಟೆಗೆ ಚಾಲು ಆಗಿತ್ತು. ರಾತ್ರಿ ಎಲ್ಲ ಜ್ವರ, ಬರೀ ಹಸಿ ಬಟ್ಟೆ ಮಾಡಿ ಮೈ ಒರೆಸೋದು, ಮೈ ಒರೆಸೋದು, ಮೈ ಒರೆಸೋದು. ರಾತ್ರೆಲ್ಲ ನಿದ್ದೆಗಿಲ್ಲ, ಅವನಿಗೂ ನಿದ್ದಿಲ್ಲ, ನನಗೂ ನಿದ್ದಿಲ್ಲ. ಎಚ್ಚರಾಗೋದು, ಮೈ ಒರೆಸೋದು, ಹಂಗೆ ಮಾಡ್ಕೊಂಡು ಕೂತ್ಕೊಂಡೀನಿ. ಈಗ ಮುಂಜಾನೆ ಐತೆ, ಮನುಗ ಮಾಮೂಲಿ ನಾಷ್ಟ ಮಾಡಿ ತಿನ್ನಿಸಿ ಬಿಟ್ಟು ಡಬ್ಬಿ ಕಟ್ಟಿ ಸ್ಕೂಲ್ ಕಳ್ಸೀನಿ. ರೇಷ್ಮೆಂಟ್ರ ಅಂಗಡಿಗೆ ಹೋಗ್ಯಾರ. ತನು ಬಂಗಾರಿ ಬಾಯಲ್ಲಿ. ಇವ್ನಿಗೆ ಜ್ವರ ಬಂದ್ರೆ ನನಗೆ ಜಗ್ಗ ಹೆದರಿಕೆ ಆಗೋದು ಇದಾಗುತ್ತೆ ರೀ. ಒಂದು ಒಮ್ಮೆ ಬಂದು ನಿಂತ್ವಂದ್ರೆ ಆ ಜ್ವರಕ್ಕೆ ಏನೋ ಅಷ್ಟೊಂದು ಭಯ ಅನ್ಸಲ್ಲ. ಇವು ಬಿಟ್ಟು ಬಿಟ್ಟು ಬರಾಕತ್ತವಲ್ಲ, ಜ್ವರ ಅಂದ್ರೆ ಭಾಳ ಹೆದರಿಕೆ ಬಂದ್ಬಿಡ್ತೈತಿ. ಅವ್ರು ನಿನ್ನೆ ಅದ ಹೇಳಿ ಕಳ್ಸಿದ್ರು, ಇನ್ನು ಆ್ಯಂಟಿಬಯೋಟಿಕ್ ಹಾಕಿರಿ, ಒಂದಿನಾಗ ಕಡಿಮೆ ಆತು ಸರಿ, ಇಲ್ಲ ಅಂದ್ರೆ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು ಅಂತಂದಾರ. ಹಾಗಾಗಿ ಇವತ್ತು ಹಾಸ್ಪಿಟ್ಲಿಗೆ ಹೋಗ್ಬೇಕ್ರಿ. ನೀವು ಮುಂಜಾನೆ ಹೋಗಿದ್ವಿ, ಅಲ್ಲಿ ಗದ್ದಲ ಇತ್ತು ಭಾಳ. ಸರಿ ಆಗಲ್ಲ ಸರಿ, ಸುಮ್ಮನೆ ಅಂಗಡಿ ಒಂದು ಚಾಲು ಇಟ್ಕೊಂಡು ದವಾಖಾನಿಗೆಲ್ಲ ಅಡ್ಡಾಡೋಕೆ ಆಗಲ್ಲ ಅಲ್ರಿ, ಕಷ್ಟ ಆಕೈತಿ. ಅವರು ಅಲ್ಲಿ 108 ಅವೆಲ್ಲ ಟೆಸ್ಟ್ ಕೊಡ್ತಾರೆ, ಅದಕ್ಕೆ ವೇಟ್ ಮಾಡ್ಬೇಕು ರಿಪೋರ್ಟ್ ಬರೋವರೆಗೂ, ಹೀಗೆಲ್ಲ ಕಷ್ಟ ಆಗುತ್ತೆ. ಬೇಡ, ಒಮ್ಮೆಲೆ ಬಂದ್ ಮಾಡ್ಕೊಂಡು ಹೋಗೋಣ ತಡಿ ಅಂದ್ರೆ ಅಷ್ಟೊತ್ತಿಗೆ ನಾವು ಹಾಗೂ ಮಾಡ್ಕೊಂಡು ನಾನು ಹೋಗೋಕ್ಕಿದೆ. ಅಟ್ಲೀಸ್ಟ್ ನೀವು ಒಬ್ಬಾಕಿರ ಹೋಗು, ಪಾಳೆ ಹಚ್ಚಿ ಬರ್ತೀನಿ ಅಂದಿದ್ರು ಅವರು. ನಾ ಹೋಗ್ಬೇಕನ್ನ ಇದ್ರೊಳಗಿದ್ದೆ. ಸ್ನೇಹಿತರೆ, ನಾನು ಒಬ್ಬಾಕೆ ಆದ್ರೆ ಕರ್ಕೊಂಡು ಹೋಗಬೇಕು, ಆಮೇಲೆ ಅವ್ರು ಬರ್ತಾರೆ ಅಂತೇಳಿ ಅಂದ್ಕೊಂಡು ನಾನು ರೆಡಿಯಾಗಿದ್ದೆ ಹೋಗೋಕೆ. ಇನ್ನೇನು ಹೋಗ್ಬೇಕನ್ನೋ ಅಷ್ಟೊತ್ತಿಗೆ ಅವ್ರು ಮತ್ತೆ ಫೋನ್ ಮಾಡಿದರು, ಬ್ಯಾಡ ಬಿಡು, ಹೋಗೋದು ನೀನು ಒಬ್ಬಾಕೆ ಹೋಗಬೇಡ, ತೊಂದರೆ ಆಗತ್ತಲ್ಲಿ. ಮತ್ತು ಈಗ ನಾವು ಹೋಗೋ ಹಾಸ್ಪಿಟ್ಲ್ ಒಳಗೆ ಕ್ಯಾಶೇ ಬೇಕು ರೀ ಎಷ್ಟೊತ್ತಿದ್ರು, ಫೋನ್ಪೇ ಅದೆಲ್ಲ ನಡೆಯೋದಿಲ್ಲ. ನಿಂಗೆ ಮತ್ತೆ ಸುಮ್ಮನೆ ಅಲ್ಲಿ ಫೋನ್ಪೇ ನಡೆಯಲ್ಲ, ನಿಂಗೆ ಕಷ್ಟ ಆಗತ್ತೆ ಬಿಡು, ಬೇಡ, ನಾನು ಬಂದಮೇಲೆ ಒಟ್ಟಿಗೆ ಹೋಗೋಣ ಅಂತ. ಬೇಕಾದ್ರೆ ಮಧ್ಯಾಹ್ನ ಹಾಫ್ ಡೇ ಮಾಡ್ತೀನಿ ನಾನು, ಅಂಗಡಿ ಬಂದ್ ಮಾಡ್ಕೊಂಡು ಬರ್ತೀನಿ, ಆಮೇಲೆ ಊಟ ಗೀಟ ಮಾಡ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಮನು ಬಂದಮೇಲೆ ಅಂತ ಅಂದರು. ಅಲ್ಲಿವರೆಗೆ ಅವ್ರನ್ನ ಔಷಧಿ ಹಾಕಿ ಸ್ವಲ್ಪ ಸಂಭಾಳಿಸು ಅಂತ ಹೇಳಿದರು. ಸರಿ ಆಯ್ತು ಅಂದ್ಕೊಂಡು ನಾನು ಇವತ್ತು ಹೋಗೋದು ಬಿಟ್ರಿ. ಅವ್ರು ಬಂದಮೇಲೆ ಮಧ್ಯಾಹ್ನ ಮೇಲೆ ಹೋಗಬೇಕು ಹಾಸ್ಪಿಟ್ಲಿಗೆ. ಅದು ತಣ್ಣೀರು ಬಟ್ಟೆ ಸುತ್ತಿ ಸುತ್ತಿ ಹಸಿ ಬಟ್ಟೆ ಒರೆಸಿ ಒರೆಸಿ ಕೋಲ್ಡು ಆಗ್ಬಿಟ್ಟೈತೆ, ಮತ್ತು ಕೆಮ್ಮು ಅದೆಲ್ಲ ಚಾಲು ಐತೆ ಆ ಜ್ವರದ ಜೊತೆಗೆ. ಅದಕ್ಕೆ ಏನೇನಾಗುತ್ತೇನೋ ಹೋಗಿ ಮಾಡಿಸ್ಬೇಕ್ರಿ, ಟೆಸ್ಟೆಲ್ಲ ಮಾಡಿಸಿ ತೋರ್ಸ್ಕೊಂಬರ್ಬೇಕು. ಮತ್ತು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ಸ್ನೇಹಿತರೆ, ಯಾಕಂದ್ರೆ ಮತ್ತೆ ಬೇರೆ ಥರ ವ್ಲಾಗ್ ಮಾಡೋ ಅಷ್ಟು ಫ್ರೀ ಇಲ್ಲ, ಅವ್ನು ಆರಾಮಾಗೋವರೆಗೆ ಹಿಂಗೆ ಆಗುತ್ತೆ. ಹಾಗಾಗಿ ಮುಂದಿನ ವ್ಲಾಗ್ನಾಗ ಸಿಗ್ತೀನಿ. Thanks for watching. ನಮಸ್ಕಾರ.